Hi friends, welcome back to my channel. ನಾನು ನಿಮ್ಮ Suma. ನಾನಿವತ್ತು ನಿಮಗೆ ಒಂದು sleeves cutting, elbow sleeves ಕಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಯಾವ ರೀತಿಯಾಗಿ ಕಟಿಂಗ್ನ ಮಾಡೋದು ಅಂತ. ಮತ್ತು ಈಗ 1 ಮೀಟ್ರ್ ಬಟ್ಟೆಯಲ್ಲಿ ನಮಗೆ ಲೆಂತು ಸಾಕಾಗುತ್ತೆ, ಅಗಲ ನಮಗೆ ಸಾಕಾಗೋದಿಲ್ಲ. ಅದನ್ನು ಯಾವ ಥರ ಜಾಯಿನ್ನ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ವೀಡಿಯೋಗಳಲ್ಲಿ ನಿಮಗೆ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಇಲ್ಲಿ ಬಂದುಬಿಟ್ಟು ನಾನು ಅಳತೆ ಬ್ಲೌಸ್ ಅವ್ರದ್ದು, ಇದೇ ಅಳತೆ ಬ್ಲೌಸ್ ಎಲ್ಲದಕ್ಕೂ ತೋರಿಸ್ತಿಲ್ಲ. ಅವ್ರದ್ದೊಂದು 5 ಬ್ಲೌಸು ನನಗೆ ಇದೇ ಅಳತೆ ಕೊಟ್ಟಿದ್ದಾರೆ, ಹಾಗಾಗಿ ಇದೇ ಅಳತೆ ಬ್ಲೌಸು 9.5 ರೆಡಿ ಇದೆ. ಬಟ್ ನಾನಿಲ್ಲಿ ಒಂದು ಹಾಫ್ ಆನ್ ಇಂಚ್ ಜಾಸ್ತಿ 10 ಇಂಚಸ್ಸು ನಾನು ತೊಗೋತಾ ಇದ್ದೀನಿ. ಮತ್ತು ಈ ಸೈಡು ಕೂಡ ನೋಡಿ ಕರೆಕ್ಟಾಗಿ ನಮಗೆ 9.5 ಇಂಚಲ್ಲಿ ಇಲ್ಲಿ ನಮಗೆ ನಾನು 10 ಇಂಚ್ ತೊಗೊಂಡಿದ್ದೀನಲ್ವ, ಇಲ್ಲಿ ನಮಗೆ 7 ಇಂಚು ಸಿಗ್ತಾಯಿದೆ. 3 ಇಂಚು ಡೌನ್ ಮಾಡಬೇಕು. ಇಲ್ಲಿಗೆ ನಾನು ಅದು ಮಾರ್ಜಿನ್ ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ಸ್ಲೀವ್ ರೌಂಡಿಂಗ್ ಒಂದ್ಸಲ ನೋಡ್ಕೊಳ್ಳಿ. ನಾನು ನೋಡಿ ಮೆಜರ್ ಮಾಡಿ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ಎಷ್ಟು ಬರುತ್ತೆ ಏನು ಎತ್ತ ಅಂತ. ಅವ್ರದ್ದು ಬಂದುಬಿಟ್ಟು ಬಾಡಿ ಫಿಟ್ಟಿಂಗ್ 10.5 ಇಂಚು, ಇಲ್ಲಿ ಅವ್ರದ್ದು 9.5. ನಾವೆಲ್ಲದಕ್ಕೂ ಸ್ಲೀವ್ಸಿಗೂ ಹಂಗೆ ಅಲ್ವಾ ತಗೊಳ್ಳೋದು, ಹಾಗಾಗಿ ಇಲ್ಲಿ ನೋಡಿ 10 ಇಂಚಿಗೆ ಲೆಂತು ಅಂದರೆ ಸ್ಲೀವ್ಸ್ ಉದ್ದ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲೂ ಕೂಡ ನೋಡಿ 10 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ನ ಸ್ಟ್ರೇಟಾಗಿ ಹಾಕೋತೀನಿ. ಅಂದರೆ ಹೊಸ್ದಾಗಿ ಕಲಿಯೋರಿಗೆ ಈ ಥರ ಡೀಟೇಲಾಗಿ ಹೇಳ್ಕೊಟ್ರೆ ಅವ್ರಿಗೂ ಸ್ವಲ್ಪ ಐಡಿಯಾಸು ಅನ್ನೋದು ಬರುತ್ತೆ. ಹಂಗಾಗಿ ನಾನು ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನಾನು ಇಲ್ಲಿ ಈ ವಿಡಿಯೋನ ಫಾಸ್ಟಾಗಿ ಇಟ್ಟಿಲ್ಲ, ನಾನು ಯಾವ ಥರ ಸ್ಲೋ ಆಗಿತ್ತು ಅದೇ ಥರ ಸ್ಲೋ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ 3 ಇಂಚನ್ನು ಡೌನ್ ಮಾಡ್ತಾಯಿದ್ದೀನಿ, 3 ಇಂಚನ್ನ ಡೌನ್ ಮಾಡ್ತಾಯಿದ್ದೀನಿ. ಇವಾಗ ಕರೆಕ್ಟಾಗಿ 3 ಇಂಚಿಗೆ ಡೌನ್ ಮಾಡಿ ಅಲ್ಲಿ ಡೌನ್ ಮಾಡಿ ಅಲ್ಲಿಗೂ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ನೋಡಿ ಇಲ್ಲಿ 9 ಇಂಚ್ ಬರ್ತಾಯಿದೆ. ನಮಗೆ ಇನ್ನೂ ಒಂದು ಹಾಫ್ ಆನ್ ಇಂಚೇ ಎಕ್ಸ್ಟ್ರಾ ಬೇಕು ನಮಗೆ ಫಿಟ್ಟಿಂಗ್ ಮಾರ್ಜಿನಿಗೆ. ಮತ್ತು ಅದು ಬಿಟ್ಟು 1.5 ಇಂಚಷ್ಟು ನಮಗೆ ಒಳಗಡೆ ಬಟ್ಟೆಗೆ ಒಳಗಡೆ ಬೇಕು ಎಕ್ಸ್ಟ್ರಾ ಮಾರ್ಜಿನಿಗೆ. ಮತ್ತು ಈಗ ಅದೆಲ್ಲನೂ ಯಾವ ರೀತಿಯಾಗಿ ನಾನು ಕಟಿಂಗ್ನ ಮಾಡ್ಕೋತೀನಿ ಅಂತ ಇಲ್ಲಿ ನಾನು ನೀಟಾಗಿ ಫಸ್ಟೇ ಸ್ಲೀವ್ ಶೇಪ್ನ ಹಾಕೋತಾ ಇದ್ದೀನಿ. ಸ್ಲೀವ್ ಶೇಪ್ನ ನೀಟಾಗಿ ಹಾಕ್ಕೊಂಡು ಆ ಶೇಪನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಓಕೆನಾ. ಕಟ್ ಮಾಡಿಕೊಂಡು ಆಮೇಲೆ ನಾನು ಯಾವ ಥರ ಅಂತ ಹೇಳ್ತೀನಿ. ಇವಾಗ ನೋಡಿ ನಾನು ಕರೆಕ್ಟಾಗಿ ಈ ಥರ ಏನು ಇದು ನಾನು ರೆಡಿ ಸ್ಲೀವ್ ಶೇಪ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಎಷ್ಟು ಮಾರ್ಜಿನ್ ನನಗೆ ಬೇಕು ನೋಡಿ, ಇದರಲ್ಲಿ ನಾನು ಎಕ್ಸ್ಪ್ಲೈನ್ನ ಮಾಡಿ ನಾನು ನಿಮಗೆ ತುಂಬ ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ಜಾಯಿನ್ ಮಾಡಿ ಕೂಡ ನಾನು ತೋರಿಸಿದ್ದೀನಿ. ಲಾಸ್ಟ್ವರೆಗೂ ನೋಡಿ, ಫಸ್ಟಿಂದ ಲಾಸ್ಟ್ವರೆಗೂ ನಿಮಗೂ ಅವಾಗ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನಾನು 3 ಇಂಚಷ್ಟು ಅದು ಬೇರೆ ಬಟ್ಟೆಯನ್ನು ತಗೊಳ್ಳೋ ನೆಸೆಸಿಟಿ ನಿಮಗಿಲ್ಲ. 3 ಇಂಚಷ್ಟು ನಾನು ಇವಾಗ ಮಾರ್ಜಿನ್ನ ತೋರಿಸಿದ್ನಲ್ವ, ಅಲ್ಲೇ ನಿಮಗೆ ಸಿಗುತ್ತೆ. ಫಸ್ಟಿಗೆ ನೀವು ಸ್ಲೀವ್ಸ್ನ ಫಿಟ್ಟಿಂಗ್ನ ನೋಡ್ಕೊಳ್ಳಿ. ಸ್ಲೀವ್ಸ್ ಫಿಟ್ಟಿಂಗ್ ಬಂದ್ಬಿಟ್ಟು ಅವ್ರದ್ದು 5.5 ಇಂಚಿದೆ. 5.5 ಇಂಚು ಸ್ಲೀವ್ ಫಿಟ್ಟಿಂಗ್ ಇದೆ. ನಾನು ಕರೆಕ್ಟಾಗಿ 5.5 ಇಂಚಿಗೆ, ಸಾರಿ 5.5 ಅಲ್ಲ 6 ಇಂಚಿಗೆ ಫಿಟ್ಟಿಂಗು ಇದೆ. ಮತ್ತು 1.5 ಇಂಚು ಎಕ್ಸ್ಟ್ರಾ, 1.5 ಇಂಚು ನಮಗೆ ಮಾರ್ಜಿನಿಗೆ 1.5 ಇಂಚಷ್ಟು ಬೇಕಲ್ವ, ಅದಕ್ಕೆ 1.5 ಇಂಚು ಮಾರ್ಜಿನ್ನು 2 ಮಾರ್ಕ್ ಹಾಕ್ಕೊಂಡಿದ್ದೀನಲ್ವ. ಇವಾಗ ನಮಗೆ ಈಗ ಸ್ಲೀವ್ಸು ನಮಗೆ ಎಡ್ಜಿಗೆ ಏನು ಬಟ್ಟೆ ಬೇಡ, ನಮಗೆ ಅಲ್ಲಿ ಫಿಟ್ಟಿಂಗಿಂದ ಎಕ್ಸ್ಟ್ರಾ ಬೇಕಾಗುತ್ತಲ್ವ, ಅದನ್ನು ನೋಡಿ ನಾನು ಇಲ್ಲಿ ಏನು ಬಟ್ಟೆ ಇದೆ ನನಗೆ, ಅಲ್ಲಿ ನಾನು ಏನು ಮಾರ್ಕ್ ಕಾಣಿಸ್ತಾ ಇದೆ ಅಲ್ಲಿಗೆ ನಾನು ಕಟ್ ಮಾಡ್ಕೋತೀನಿ. ನಂಗೆ ಅಷ್ಟು ಸಾಕು ಬಟ್ಟೆ ಎಕ್ಸ್ಟ್ರಾ ಒಳಗಡೆ ಜಾಯಿನ್ನ ಮಾಡ್ಕೊಳ್ಳೋಕ್ಕೆ. ಮತ್ತು ನಮಗೆ ಇಷ್ಟೇ ಸಾಕು, ಲೆಂತು ಇಷ್ಟೇ ಸಾಕು ನಮಗೆ. ಇಷ್ಟನ್ನು ನಾನು ನೋಡಿ ಒಂದು ಹಾಫ್ ಅನ್ ಇಂಚ್ ಒಳಗಡೆ, ಇದು ಅಂದರೆ half an inch half an inch ಎರಡು ಒಳಗಡೆ ಗ್ಯಾಪಿಗೆ ಸ್ಟಿಚ್ ಮಾಡ್ತೀವಲ್ವ, ಹಂಗಾಗಿ ಅದನ್ನು ಬಿಟ್ಟು ನೋಡಿ 1.5, ನಾನು ಕರೆಕ್ಟಾಗಿ ಇಲ್ಲಿ 1.5 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ. ಇಷ್ಟೇ ನಮಗೆ ಮಾರ್ಕು ಬೇಕಾಗಿರೋವಂಥದ್ದು. ನೋಡಿ ಅಲ್ಲಿಗೆ ನಿಮಗೆ ಫಿಟ್ಟಿಂಗ್ ಮಾರ್ಕ್ ಬರುತ್ತೆ, ಇಲ್ಲಿಗೆ ಎಕ್ಸ್ಟ್ರಾ ಮಾರ್ಕ್ ಬರುತ್ತೆ, ಈ ಥರ ಮಾರ್ಕ್ ಬರುತ್ತೆ. ನಾನು ನಿಮಗೆ ನೋಡಿ ಲಾಸ್ಟಿಗೆ ಸ್ಟಿಚ್ ಮಾಡಿ ಕೂಡ ನಾನು ನಿಮಗೆ ಅದನ್ನು ತೋರಿಸ್ತಾ ಇದ್ದೀನಿ, ಓಕೆನಾ. ಸ್ಟಿಚ್ ಮಾಡೋದು ತೋರಿಸಲ್ಲ, ಸ್ಟಿಚ್ ಮಾಡಿ ಯಾವ ಥರ ಕಟ್ ಮಾಡ್ಕೋತೀನಿ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಕನ್ಫ್ಯೂಸ್ ಆಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇಲ್ಲಿ ಫಸ್ಟಿಗೆ ನಾನು ಒಂದು ಹಾಫ್ ಅನ್ ಇಂಚು ನೋಡಿ, ಹಾಫ್ ಅನ್ ಇಂಚಿಗೆ ಫ್ರಂಟ್ ಮಾರ್ಕ್ ಮಾಡ್ಕೋಬೇಕು. ನಾನು ಒಂದು ಕಣ್ಣಳತೆಲೆ ಹಾಕೋತೀನಿ, ಬಟ್ ನಾನು ನಿಮಗೆ ಈ ಥರ ತೋರಿಸ್ಕೊಡ್ತಾ ಇದ್ದೀನಿ ಫ್ರಂಟ್ ಮಾರ್ಕ್ ಇದು, ಓಕೆನಾ. ಅದನ್ನು ಇವಾಗಲೇ ಕಟ್ ಮಾಡ್ಕೊಳ್ಳಲ್ಲ, ಅದು ಜಾಯಿನ್ ಮಾಡಿ ಆಮೇಲೆ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್ ಸ್ಲೀವ್ಸು. ಆದಷ್ಟು ವೀಡಿಯೋಗೆ ಒಂದು ಈ ಥರ ಯೂಸ್ಫುಲ್ ಆಗ್ತಾಯಿದೆ ಅಂದರೆ ಒಂದೊಂದು ಲೈಕ್ನ ಮಾಡಿ. ಆದಷ್ಟು ವೀಡಿಯೋನ ಯಾರಿಗಾದರೂ ಈ ಥರ ವೀಡಿಯೋಸ್ಗಳು ಇಷ್ಟ ಆಗ್ತಾಯಿದ್ರೆ ಶೇರ್ನ ಮಾಡ್ಕೊಳ್ಳಿ. ನೋಡಿ ಇವಾಗ ನಾನು ಜಾಯಿನ್ನ ಮಾಡ್ಕೊಬಂದಿದ್ದೀನಿ, ಬಟ್ ಜಾಯಿನ್ ಮಾಡಿರೋದನ್ನ ನಿಮಗೆ ತೋರಿಸಿಲ್ಲ. ನೋಡಿ ಎಕ್ಸ್ಟ್ರಾ ಬಂದಿರೋದನ್ನು ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಕಟ್ ಮಾಡಿಕೊಂಡು ಇವಾಗ ನಾನು ಒಂದ್ಸಲ ನೋಡ್ಕೊತಾ ಇದ್ದೀನಿ, ಓಕೆನಾ. 9 ಇಂಚ್ಗೆ ನಾನಿಲ್ಲಿ ಫಿಟ್ಟಿಂಗ್ ಮಾರ್ಕ್ 1.5 ಇಂಚಷ್ಟು ಎಕ್ಸ್ಟ್ರಾ ಕರೆಕ್ಟಾಗಿ ಬಂದಿತ್ತು ಫ್ರೆಂಡ್ಸ್. ಅದು ನಾನು ಅಲ್ಲೇ ಬ್ಲೌಸ್ನ ಸ್ಟಿಚ್ ಮಾಡಿ ಆಗಿದೆ. ಇವಾಗ ನೋಡಿ ಕರೆಕ್ಟಾಗಿ ಲೈಟಾಗಿ ಒಂಚೂರು ಅಪ್ ಆ್ಯಂಡ್ ಡೌನ್ ಇತ್ತು, ಅದನ್ನು ಕೂಡ ಟ್ರಿಮ್ನ ಮಾಡ್ಕೊತಾ ಇದ್ದೀನಿ. ಟ್ರಿಮ್ನ ಮಾಡಿಕೊಂಡು ಇಲ್ಲಿ ನಾನು ನೋಡಿ ಈಗ ಫ್ರಂಟು ಪಾರ್ಟ್ನ ನಾನು ಸಪ್ರೇಟ್ ಮಾಡಿಕೊಂಡು, ಅಂದರೆ ನೀವು ಸಪ್ರೇಟ್ ಆದರೂ ಮಾಡಿ ಕಟ್ ಮಾಡ್ಬೋದು, ಇಲ್ಲ ಈ ಥರ ಎರಡು ಪಾರ್ಟಾಗಿ ಇಟ್ಕೊಂಡಾದರೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ಪಾರ್ಟ್ನ ಡಿವೈಡ್ ಮಾಡಿಕೊಂಡು ಫ್ರಂಟ್ ಶೇಪ್ನ ಕಟ್ ಮಾಡ್ಕೋತಾ ಇದ್ದೀನಿ. ಇದು ನಿಮಗೆ ಶಾರ್ಟ್ ಸ್ಲೀವ್ಸ್ ಆದರೂ ಇದೇ ಥರ ಬರುತ್ತೆ, ಲಾಂಗ್ ಸ್ಲೀವ್ ಆದರೂ ಇದೇ ಥರ ಬರುತ್ತೆ. ಲೆಂತ್ ವೇರಿಯೇಷನ್ ಆಗುತ್ತೆ ಅಷ್ಟೇ ಬಿಟ್ಟರೆ ಇದರಲ್ಲಿ ಈಗ ನಾನು ತೊಗೊಂಡಿರೋ ಮೆಥಡ್ ಯಾವುದು ಕೂಡ ವೇರಿಯೇಷನ್ ಆಗಲ್ಲ, ಓಕೆನಾ. ಈ ಥರ ನೀವು ಸ್ಲೀವ್ಸ್ನ ಈಸಿಯಾಗಿ ಕಟ್ಟಿಂಗ್ನ ಮಾಡ್ಕೋಬೋದು. ನಾನು ಇಲ್ಲಿ ನೋಡಿ ಅವರು ಈ ಥರ ಬಾರ್ಡ್ರ್, ದೊಡ್ಡ ಬಾರ್ಡ್ರ್ ಇದೆ, ದೊಡ್ಡ ಬಾರ್ಡ್ರ್ ನನಗೆ ಬೇಡ, ಚಿಕ್ಕ ಬಾರ್ಡ್ರನ್ನ ನನಗೆ ಕೊಡು ಅಂತ ಹೇಳಿದರು. ಸ್ವಲ್ಪ ಕಸ್ಟಮೈಸ್ ಅಂದರೆ ಚಿಕ್ಕ ಬಾರ್ಡ್ರನ್ನ ಹಾಕು ಸ್ಲೀವ್ಸಿಗೆ, ದೊಡ್ಡ ಬಾರ್ಡ್ರನ್ನ ಹಾಕಬೇಡಿ ಅಂತ ಹೇಳಿದರು. ಹಂಗಾಗಿ ನಾನು ಬ್ಯಾಕ್ ಸೈಡಿಗೆ ಬರುತ್ತಲ್ವ ಅದನ್ನು ಸ್ಲೀವ್ಸಿಗೆ ತೊಗೊಂಡಿದ್ದೀನಿ, ಚಿಕ್ಕ ಬಾರ್ಡ್ರನ್ನ. ತುಂಬ ದೊಡ್ಡ ಬಾರ್ಡ್ರ್ ಅವರು ನಂಗೆ ಅಷ್ಟು ಚೆನ್ನಾಗಾಗಲ್ಲ, ಕಂಫರ್ಟಬಲ್ ಆಗಲ್ಲ ಅಂತ ಅಂದರು. ಹಾಗಾಗಿ ಚಿಕ್ಕ ಬಾರ್ಡ್ರನ್ನೇ ತೊಗೊಂಡು ಅದನ್ನು ಕೂಡ 4 ಫೋಲ್ಡಾಗಿ ಮಾಡಿಕೊಂಡು ಅದನ್ನು ಕೂಡ ಕಟ್ಟಿಂಗ್ನ ಮಾಡ್ಕೊತಾ ಇದ್ದೀನಿ. ಎಲ್ಲದಕ್ಕೂ ಸ್ವಲ್ಪ ಜಾಯಿನ್ ಮಾಡ್ಕೊಳ್ಳೇಬೇಕಾಗುತ್ತೆ ಫ್ರೆಂಡ್ಸ್. ಬಟ್ಟೆನ ಫುಲ್ಲು ಅಂದರೆ ಮೇನ್ ಫ್ಯಾಬ್ರಿಕಲ್ಲಿ ನಮಗೆ ಬಟ್ಟೆ ಹೆಂಗೆ ಉದ್ದ ಸಿಗುತ್ತಲ್ವ, ಇವು ಕೆಲವೊಂದರಲ್ಲಿ ಬರೀ 80 ಸೆಂಟಿಮೀಟ್ರು ಇರಲ್ಲ, ಕೆಲವೊಂದು ಇನ್ನೂ ಒಳಗೆ ಇರುತ್ತೆ. ತುಂಬ ಕಾಸ್ಟ್ಲಿ ಸ್ಯಾರಿ ತೊಗೊಂಡ್ರೆ ಒಂದು ಮೀಟ್ರಷ್ಟು ಬಟ್ಟೆ ಬರುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ನಿಮಗೆ ಏನಾದ್ರು ದಪ್ಪ ಇದ್ದೀರಾ ಅನ್ನಂಗಿದ್ರೆ ಖಂಡಿತವಾಗ್ಲೂ ನೀವು ಒಂದು ಸ್ವಲ್ಪ ಕಾಸ್ಟ್ಲಿ ಸ್ಯಾರಿನೇ ತೊಗೊಳ್ಳಿ. ಕಾಸ್ಟ್ಲಿ ಅಂದರೆ ಏನು 10,000 15,000ದಲ್ಲ, ಒಂದು 2,000, ಒಂದು 2.5, 1.5 ಮೇಲೆ ತೊಗೊಂಡ್ರೆ ನಿಮಗೆ ತುಂಬಾ ಪರ್ಫೆಕ್ಟಾಗಿ ಸಿಗುತ್ತೆ ನಿಮಗೆ ಬಟ್ಟೆ. ನಮಗೂ ಕೂಡ ಸ್ಲೀವ್ಸಿಗೆಲ್ಲ ಅಟ್ಯಾಚ್ ಜಾಯಿನ್ ಮಾಡ್ಕೊಳ್ಳೋದು ತಪ್ಪುತ್ತೆ. ಹಾಗಾಗಿ ನೋಡಿ ಇದು ಆಲ್ಮೋಸ್ಟ್ ಸ್ವಲ್ಪ ಜಾಸ್ತಿ ಏನಿಲ್ಲ, ಚೂರು ಬಿಟ್ಟಿದೆ ಅಷ್ಟೇ, ಜಾಯಿನ್ ಏನು ಮಾಡ್ಕೊಂಡಿಲ್ಲ ನಾನು ಬಟ್ಟೆನ. ಇದಕ್ಕೆ ನೋಡೋಣ ಎಕ್ಸ್ಟ್ರಾ ಇರಲಿ ಅಂದ್ಬಿಟ್ಟು ಕಟ್ಟಿಂಗ್ನ ಮಾಡ್ಕೊತಾ ಇದ್ದೀನಿ. ಬೇಕಾದರೆ ಜಾಯಿನ್ನ ಮಾಡ್ಕೊಳ್ಳೋದು, ಇಲ್ಲಾಂದರೆ ಬೇಡ ಅಂತ. ಈ ಥರ ಹಿಂಗಾಗಿತ್ತು. ಆಲ್ಮೋಸ್ಟ್ ಒಂದು ಸ್ವಲ್ಪ ನಿಮಗೂ ಯಾವುದೇ ಕನ್ಫ್ಯೂಸ್ ಇಲ್ದೇ ಇರೋ ಥರ ಹೇಳ್ಕೊಟ್ಟಿದ್ದೀನಿ sleeves cutting ಅಂತ ಅಂದ್ಕೊಂಡಿದ್ದೀನಿ. ಈಗ ನಿನ್ನೆ ವಿಡಿಯೋನಲ್ಲಿ, ಮೊನ್ನೆ ವಿಡಿಯೋನಲ್ಲಿ ನಾನು ಫ್ರಂಟ್ ಪಾರ್ಟ್ದು ತೋರಿಸ್ಕೊಟ್ಟಿದ್ದೆ. ಬ್ಯಾಕ್ ಪಾರ್ಟು ಇನ್ನೂ ಈಸಿ ಫ್ರೆಂಡ್ಸ್, ಇನ್ನೂ ಈಸಿ. ಬಟ್ ಇದು ಈ ವಿಡಿಯೋನಲ್ಲಿ ನಾನು ಅದು ಮಾಡ್ಕೊಂಡಿಲ್ಲ. ನಾನು ಅದು ವಿಡಿಯೋ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ನ ಮಾಡ್ಕೊತೀನಿ, ಓಕೆನಾ.
30 ಡೇಸ್ ಚಾಲೆಂಜು ಇನ್ನೇನು ಆಲ್ರೆಡಿ ಮುಗಿತಾ ಬಂತು. ನೋಡೋಣ ಎಲ್ಲೆಲ್ಲಿಗೆ ಹೋಗುತ್ತೆ 30 ಡೇಸ್ ಚಾಲೆಂಜು ಅಂತ. ಬಟ್ ರೆಗ್ಯುಲರಾಗಂತೂ ಖಂಡಿತ ವೀಡಿಯೋ ಹಾಕ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ 22ನೇ ವೀಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲೂ ಕೂಡ ನಾನು ಚಾಲೆಂಜ್ ಬ್ರೇಕ್ ಮಾಡಿಲ್ಲ, ಬಟ್ ಡೇ ಬ್ರೇಕ್ ಮಾಡಿಲ್ಲ, ಟೈಮಿಂಗ್ಸ್ ಸ್ವಲ್ಪ ಬ್ರೇಕ್ ಆಗಿದೆ. ನನ್ನ ಬ್ಯುಸಿ ಶೆಡ್ಯೂಲ್ನಲ್ಲಿ ಖಂಡಿತವಾಗ್ಲೂ ಅದು ಆಗಿದೆ, ನನ್ನಿಂದ ನಾನು ತಪ್ಪಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಡೇ ಅಂತೂ ಚೇಂಜ್ ಆಗಿಲ್ಲ, ನಾನು ಚಾಲೆಂಜಲ್ಲಿ ಗೆದ್ದಿದ್ದೀನಿ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟ ಆಗಿತ್ತು sleeves cutting. sleeves cutting ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ. ಅಲ್ಲಿ ಹಾಲ್ ಬಟನ್ ಅನ್ನೋದು ಆಪ್ಷನ್ಸ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿಕೊಂಡ್ರೆ ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಮುಂಚಿತವಾಗಿ ಬರುತ್ತೆ. ನೀವು ಕೂಡ ನನ್ನ ವಿಡಿಯೋನ ಮುಂಚಿತವಾಗಿ ನೋಡ್ಬೋದು. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಒಬ್ಬ ಹೊಸ್ದಾಗಿ ಟೈಲರಿಂಗ್ ಕಲಿಯೋರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದು ಸುಲಭವಾದ ರೀತಿಯಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.